Hi everyone, welcome back to our YouTube channel. ನಾನು ಮತ್ತು ಚಶು ಇಬ್ಬರು ರೆಡಿ ಆಗಿಬಿಟ್ಟು ಇವಾಗ ಮಿಂಚು ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಅವರು ಇನ್ನೊಂದು ಸ್ವಲ್ಪ ಟೈಮಲ್ಲಿ ಮನೆಯನ್ನು ಬಿಡ್ತಾರಂತೆ. ಇವತ್ತು ಮೂಡಿ ಇದೆ ಅವ್ರದ್ದು. ಇವತ್ತು ಯಾವ ಥರ ನಡೆಯುತ್ತೆ, ಯಾವ ಥರ ಪೂಜೆ ಇರುತ್ತೆ, ಯಾರ್ಯಾರು ಹೋಗಿರ್ತೀವಿ ಅನ್ನೋದೆಲ್ಲನೂ ಆದಷ್ಟು ಈ ವ್ಲಾಗಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಕಂಪ್ಲೀಟಾಗಿ ಈ ವ್ಲಾಗ್ನ ನೋಡಿ. ಚಶು, ಹಾಯ್ ಮಾಡು. ಹೇಗಿದ್ದೀರಾ? ಮಾತಾಡು ಸನಮ್ಮ. ನೀನು ನೋಡಿದ ಹಂಗೆ ಹಿಂಗೆ ಒತ್ತರಿಸ್ಕೊಂಡಿರೋದ್ರಿಂದ ನಗಲ್ವಲ್ಲ, ಅದಕ್ಕೆ ವಿಡಿಯೋದಲ್ಲಿ ಬೇರೆ ಥರ ಕಾಣಿಸ್ತೀಯಾ. ನಗು ನೀಟಾಗಿ. ಈಗ ನಿಮ್ಮ ಮೊಮ್ಮಗಳು ಅಯ್ಯಪ್ಪ ಸ್ವಾಮಿ ಗೊತ್ತಲ್ಲ, ಎಷ್ಟು ರೂಪಾಯಿ ಕೊಡ್ತಿದ್ಯಾ ಹೇಳು?
ಎಷ್ಟು?
ಎಷ್ಟು ರೂಪಾಯಿ ಕೊಡ್ತಿದ್ಯಾ?
ಎಷ್ಟು ಕೊಡಬೇಕು?
ಎಷ್ಟು ನೀ ಎಷ್ಟು ಕೊಡ್ತಿದ್ಯಾ ಹೇಳು?
500.
500 ಕೊಡ್ತಿದ್ಯಾ? ಈಗ ಆಯ್ತು, ನಾನು ಮಾತಾಡು ಎಲ್ಲರಿಗೂ ಆಯ್ತು.
ಹಾಯ್. ಬಾಯ್.
ಹಾಂ, ಏನು ಚಶು ಏನಾದ್ರು ಹೇಳು.
ಇನ್ನೇನು ಹೇಳಿ?
ನೋಡಿ, ನಮ್ಮ ಅಜ್ಜಿಗೆ ನಾನು ಹೇಳಿದ್ದೆ ಲಾಸ್ಟ್ ಲಾಗಲ್ಲಿ ಮಕ್ಕ ಉಳಿಸ್ಕೊಂಡಿರ್ಬೇಡ ನಗಮ್ಮ ಅಂತ ಹೇಳಿದ್ದೆ. ಅದಕ್ಕೆ ಒಂಚೂರು ನಗ್ತಾರೆ ಇವಾಗ ಅಲ್ಲ ಸನಮ್ಮ?
ನೀವು ಆನಂದನ ಕಳಿಸ್ತಿದ್ಯಾ?
ನೋಡಿ, ನಮ್ಮ ಅಜ್ಜಿ ಲಾಸ್ಟ್ ಲಾಗಲ್ಲಿ ನಕ್ಕಿಲ್ಲ, ಈ ಲಾಗಲ್ಲಿ ಜೋರಾಗಿ ನಗ್ತಾರೆ ನೋಡ್ಕೊಂಬಿಡಿ. ನೋಡಿ ಸಿನಿಮಾ ಸನಮ್ಮ.
ಮಾಲಮ್ಮ ಮಾಲಮ್ಮ ನಿನ್ ಚಪ್ಪಲಿ ಮಿಟ್ಕತ್ನಿ ಅಂತವನಲ್ಲ, ನಾ ಏನು ಹೇಳವ? ಬೀಳ್ತೀಯ?
ಇನ್ನು ಸಾಂಗಲ್ಲಿ ಬಂದಿಲ್ಲ, ಅವ್ರಿಗೋಸ್ಕರ ವೇಟ್ ಮಾಡ್ತೀವಿ. Mummy mummy.
ಅಲ್ಲಿ ಅರ್ಶಿನ ಕುಂಕುಮ ತಗೊಂಡು ಹೂವು ಹಾಕು. ಕರ್ಪೂರ ತಗೋಬ ಒಂದು ತಟ್ಟೆಲಿ, ಒಂದು ತಟ್ಟೆಲಿ ಕರ್ಪೂರ ತಗೊಬನ್ನಿ. ಕರ್ಪೂರ ತಗ, ಕರ್ಪೂರ ತಟ್ಟೆ ಮಾಡಿ.
ಈಗ ಏನ್ ಮಾಡ್ಬೇಕು ಒಂಚೂರು ಹೇಳ್ಕೊಡಿ.
ಕರ್ಪೂರ ಕೊಡಿ ಸ್ವಾಮಿ, ಗಂಟು ಕಡಿ ಕೊಡಿ ನಮಗೆ. ಪೂಜೆ ಮಾಡಿಸಿ.
ಕಾಣಿಸ್ತಿತ್ತು.
ಎರಡು ಕಾಯಿ, ಒಂದು ಇಲ್ಲಿಗೆ, ಒಂದು.
ಲೋಕವೀರಂ ಮಹಾಪೂಜ್ಯಂ.
ಚೂರು
ಸ್ವಲ್ಪ ನೀರು
ಹಾಕಿ ಹಂಗೆ. ಹಂಗಾಕಿ.
ಕೈನ ಸ್ವಾಮಿ. ಹಾ, ಹಂಗೆ.
ಒಳಕ್ಕೆ ಹೆಚ್ಕೊಳ್ಳಿ, ಒಳಕ್ಕೆ ಹೆಚ್ಕೊಳ್ಳಿ, ಕೈನ ಚೆಲ್ ಬಿಡೋದು ಅದೇನು ಆಗಲ್ಲ. ಒಳಕ್ಕೆ ಕೈ ಹೆಚ್ಕೊಳ್ಳಿ, ಕೈ ನಜ್ಜಿ ಒಳಕ್ಕೆ ಹಂಗಜ್ಜಿ ಹಂಗಜ್ಜಿ ಅಜ್ಜಿ ಹಂಗ್ ಮಾಡಿ.
ಅದು ಎತ್ಕೊಂಡು ತಗೊಂಡು ಹಾಕೊಂಡು. ಹಾ, ಹಂಗೆ ಹಾಕೊಂಡು.
ಸ್ವಾಮಿಗಳು ಬರೋದು ತುಂಬ ಲೇಟಾಗಿತ್ತು. ಬೆಳಗ್ಗೆ ಬರ್ತಾರಂತ ಹೇಳಿದರು. ನಮಗೂ ವೇಟ್ ಮಾಡಿ ಮಾಡಿ ಸಾಕಾಗಿತ್ತು. ಕೊನೆಗೂ ಬಂದರು. ಬಂದು ಮನೇಲೆಲ್ಲ ಪೂಜೆ ಎಲ್ಲ ಮಾಡಿ ಎಲ್ಲರಿಗೂ ಪಾದ ಪೂಜೆ ಮಾಡಿ ಮನೆಯಿಂದ ಕರ್ಕೊಂಡು ಹೊರಟರು ಅವ್ರನ್ನ. ಇವ್ರು ಹೋದಾದಮೇಲೆ ನಾವು ಮನೆಯಿಂದ ನಾವು ಕೂಡ ಹೊರಟ್ವಿ.
ಅಯ್ಯಪ್ಪ
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಅಯ್ಯಪ್ಪ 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 ವೀರಮಣಿ ಕಂಠನೆ ವೀರಮಣಿ ಕಂಠನೆ ವಿಲ್ಲಾಳಿ ವೀರನೇ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯೇ
ಬಂದೇವಪ್ಪ ಬರ್ತೀವಪ್ಪ ಗುರುವನ್ ಗುರುವೇ ಗುರುವನ್ ಗುರುವೇ ಸದ್ಗುರುನಾಥ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಶರಣಮ್ಮಪ್ಪ ಬಂದೇವಪ್ಪ ಬರ್ತೀವಪ್ಪ ಹಳ್ಳಿ ಬಿಡಪ್ಪ ನೂಕಿ ಬಿಡಪ್ಪ ಸ್ವಾಮಿ ಬಿಲ್ಲಾಳಿ ವೀರನೇ ಬಿಲ್ಲಾಳಿ ವೀರನೇ ವೀರಮಣಿ ಕಂಠನೆ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯಪ್ಪ ಬಂದೇವಪ್ಪ ಬರ್ತೀವಪ್ಪ ಹಳ್ಳಿ ಬಿಡಪ್ಪ ನೂಕಿ ಬಿಡಪ್ಪ ಅವರಿಬ್ರು ಸ್ವಾಮಿಗಳಿಗೆ ₹100 ಕೊಟ್ಬಿಡಿ ಇವ್ರಿಗೆ.
ಅಯ್ಯಪ್ಪ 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 ಅಯ್ಯಪ್ಪ
ಆ ಜುಟ್ಟು ಕಿತ್ಬಿಟ್ಟು ಕೊಡ್ಬೇಕಾಯ್ತು. ಅಯ್ಯಪ್ಪ
ನೋಟ್ ಇದ್ರೆ ಕೊಡು ಸಣ್ಣ, ನೋಟ್ ಕೊಡು ಸಣ್ಣ, ನಾನು ಕೊಡ್ತೀನಿ. ನೋಟ್ ಇದು.
ನಾನು ಕೊಡಕ್ ಮಾಡಿ.
ಸೀರೆ ಎತ್ಕೋ ಸಣ್ಣಮ್ಮ.
ಸ್ವಾಮಿ
ಇದು ಬೇಡ ಸ್ವಾಮಿಗಳೇ.
ಅದೊಂದು ಸೈಡ್ ಬ್ಯಾಗ್ನ ಹಾಕಿದೆ ಅವ್ರಿಗೆ.
ಕಾರ್ ಬಂದಿದೆ. ಸಣ್ಣಮ್ಮ ನಡಿ ನಡಿ, ಬೇಗ ಬೇಗ.
ಗಂಟೆ ಒಳಗೆ ಹೋಗ್ಬೋದಲ್ಲ ಆಚೆಗೆ. 25ನೇ ತಾರೀಕೆ ಲಾಸ್ಟ್ ಅಂತೆ, 26ರಿಂದ ರಜಾ ಮುಚ್ಚಿಬಿಡ್ತಾರಂತೆ. ಏನು ದೇವಸ್ಥಾನ?
22 ಇವತ್ತು.
ಹಾ, 23 ಇವತ್ತು.
ಸ್ವಾಮಿಗಳು ಹೊರಟ ತಕ್ಷಣ ನಾವು ಸ್ವಲ್ಪ ಟೈಮ್ ಆದಮೇಲೆ ಬಂದ್ವಿ. ನಾವು ಈ ಲೊಕೇಶನಿಗೆ ಬರೋ ಅಷ್ಟರಲ್ಲಿ ಮಿಂಚದ ಆಲ್ಮೋಸ್ಟ್ ಇರ್ಮುಡಿ ಎಲ್ಲ ಮುಗ್ದೇ ಹೋಗಿತ್ತು. ನಮಗೋಸ್ಕರ ವೆಯ್ಟ್ ಮಾಡ್ತಿದ್ರು ಅನಿಸುತ್ತೆ. ನಾವು ಲಾಸ್ಟ್ ಮಿನಿಟಲ್ಲಿ ಬಂದು ಅಕ್ಕಿ ಹಾಕಿದ್ವಿ. ಅದಾದಮೇಲೆ ಮಿಂಚದ ಇರ್ಮುಡಿ ಎಲ್ಲ ಕಂಪ್ಲೀಟ್ ಆಗಿತ್ತು. ಸೊ ಒಂದು ಸ್ವಲ್ಪ ಟೈಮ್ ಲೇಟಾಗಿ ಬಂದರೆ ನಮಗೂ ಸಿಗ್ತಾ ಇರಲಿಲ್ಲ ಅಂತ ಅಂದ್ಕೊತೀನಿ.
ಯಾರ ಕಟ್ಟು, ಯಾರ ಕಟ್ಟು, ಯಾರ ಕಟ್ಟು, ಸ್ವಾಮಿಯೇ ಸ್ವಾಮಿಯೇ, ವಿಲ್ಲಾರಿ ವೀರನೇ, ವಿಲ್ಲಾರಿ ವೀರನೇ, ವಿಲ್ಲಾರಿ ವೀರನೇ, ಸ್ವಾಮಿಯೇ ಸ್ವಾಮಿಯೇ, ಸ್ವಾಮಿಯಪ್ಪ ಶರಣಮ್ಮಪ್ಪ, ಸ್ವಾಮಿಯಪ್ಪ ಸ್ವಾಮಿಯೇ.
ಮತ್ತೆ ಬಿಡು. ಇಲ್ಲಿ ಫ್ರೆಂಡ್ಸಲ್ಲಿ ನೋಡಿ, ಇವರೆಲ್ಲ ಮಿಂಚು ಫ್ರೆಂಡ್ಸು. ಮಿಂಚು ಫ್ರೆಂಡಾ? ಸರಿ. ಈ ಶಬರಿಮಲೆಗೆ ಹೋಗೋದು ಹಳ್ಳಿ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂಥರ ಹಬ್ಬ ಥರ ಸೆಲೆಬ್ರೇಟ್ ಮಾಡ್ತಾರೆ. ನಾನಾಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ನಮ್ಮ ಮನೆಯವ್ರು ಎಲ್ಲರೂ ಕೂಡ ಹೋಗಿದ್ದೀವಿ. ನಮ್ಮಪ್ಪ ತುಂಬ ಸಲ ಹೋಗಿ ಬಂದಿದ್ದಾರೆ. ಅವರೆಲ್ಲರದ್ದು ಇಡ್ಮುಡಿಗೆ ನಾವು ಹೋಗಿದ್ದೀವಿ. ಆದರೆ ಇಷ್ಟು ಚೆನ್ನಾಗಿ, ಇಷ್ಟು ಗ್ರ್ಯಾಂಡಾಗಿ, ಇಷ್ಟೊಂದು ಜನ ಸೇರಿ ಒಟ್ಟಿಗೆ ಮಾಡಿರೋದು ನಾವು ನೋಡಿಲ್ಲ. ಒಂಥರ ಹಬ್ಬ ಥರ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇದೆಲ್ಲ ಫಸ್ಟ್ ಟೈಮ್ ನಾವು ಕೂಡ ನೋಡಿದ್ದು. ತುಂಬ ಚೆನ್ನಾಗಿತ್ತು. ಸಿಟಿ ಕಂಪೇರ್ ಮಾಡಿದ್ರೆ ಹಳ್ಳಿಯವರು ತುಂಬ ಚೆನ್ನಾಗಿ ಇದನ್ನು ಮಾಡ್ತಾರೆ.
ರೋಡ್ ಸುತ್ತಿ ರೋಡ್ ಇದಾದ್ಮೇಲೆ ಕಾಯಿ ಹೊಡೆದು.
ಹೋಗದಾ?
ಅಲ್ಲೇ ಇಸ್ಕೊಂಡವ್ರಲ್ಲ.
ಮತ್ತೆ ಹಾಂ, ಅಲ್ಲೇ ಈಗ ಈ ಇದಕ್ಕೆ.
ಮಿಂಚುದು ಅಲ್ಲೇ ಇಸ್ಕೊಂಡು.
ಏನಂತ?
ಅದೇ ಇರ್ಮುಡಿ ಅವ್ರದ್ದು ಅಲ್ಲಿ ಇಲ್ಲಿ ಅಲ್ಲಿ ಅವ್ರದ್ದು ಏನೇನು ಆಯ್ತದೋ ಅಂತಾರೆ. ಮಿಂಚುದು ಅಲ್ಲಿಗೆ ಹೋಯ್ತು. ಬಸ್ ಇಡೀ ಬಸ್ಸೇ ಹುಡುಕ್ತಾರೆ. ಸುಮ್ನೆ ಮೇಲೆ ಹತ್ಬಿಟ್ಟಿದ್ರೆ ಚೆನ್ನಾಗಿರೋದು.
ನಾವು ಕೂಡ ಮಿಂಚುಗೆ ಬಾಯ್ ಮಾಡಿ ಮೈಸೂರು ಕಡೆ ಹೊರಟ್ವಿ. I hope ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching this video.